ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು ನನ್ನ ಪುಟ್ಟ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಸ್ಪೆಷಲ್ ರೆಸಿಪಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ ಹಲ್ವಾ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಇವತ್ತು ನಾವೊಂದು ಸೂಪರ್ ಆದ ಹಲ್ವಾ ಮಾಡ್ಕೊಳ್ಳೋಣ. ತುಂಬಾ ಜನರಿಗೆ ಇದ್ರದ್ದು ಉಪಯೋಗ ಗೊತ್ತಿಲ್ಲ, ಎಲ್ಲರೂ ಇದನ್ನ ಕಟ್ ಮಾಡಿ ಬಿಸಾಕ್ ಬಿಡ್ತಾರೆ ಇದನ್ನ ತಿಂದಾದ ಮೇಲೆ. ನಾವು ಇವತ್ತು ಸೂಪರ್ ಆದ ಹಲ್ವಾ ಮಾಡ್ಕೊಳ್ಳೋಣ. ಇದರಲ್ಲಿ ಅನೇಕ ಖಾದ್ಯಗಳನ್ನು ಮಾಡ್ಕೋಬಹುದು. ಇವಾಗ ಕಲ್ಲಂಗಡಿ ಹಣ್ಣು ಜಾಸ್ತಿ ಸಿಗುತ್ತೆ ಇವಾಗ, ಇವಾಗ ಸೀಸನ್ ಆಗಿರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಈ ತರ ಕಟ್ ಮಾಡಿ ಅದರ ಸಿಪ್ಪೆ ಮಾತ್ರ ತೆಗೆದ್ಬಿಟ್ಟು ಈ ತರ ಇಟ್ಕೋಬೇಕು. ಇದರ ಒಳಗಡೆ ಈ ತರ ಸ್ವಲ್ಪನೂ ರೆಡ್ ಕೂಡ ಇರಬಾರ್ದು, ಇದನ್ನೆಲ್ಲ ತಗೋಬೇಕು. ಇದನ್ನ ತುರಿದು ಒಂದು ಹಲ್ವಾ ಮಾಡ್ಕೊಳ್ಳೋಣ. ಹೇಗ್ ಮಾಡೋದು ಅಂತ ಮುಂದೆ ನೋಡೋಣ. ಈ ಕಲ್ಲಂಗಡಿ ಹಣ್ಣು ಸಿಪ್ಪೆಯಿಂದ ಅನೇಕ ಖಾದ್ಯಗಳಂದ್ರೆ ಪಲ್ಯ ಮಾಡ್ಕೋಬಹುದು. ಇದರಲ್ಲೇ ಟೂಟಿ ಫ್ರೂಟಿ ಕೂಡ ಇದರಲ್ಲೇ ಮಾಡ್ಕೊಳ್ಳೋದು. ನಾನು ಇನ್ನೊಂದ್ಸಲ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ಹಲ್ವಾ ತುಂಬಾ ಚೆನ್ನಾಗಿರುತ್ತೆ, ಹಲ್ವಾ ಮಾಡ್ಬೋದು. ಇದನ್ನ ಸಾರು ಕೂಡ ಮಾಡ್ಬೋದು ಗಟ್ಟಿಯಾಗಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ತುರಿದು ಇದನ್ನ ಹಲ್ವಾ ಮಾಡ್ಕೊಳ್ಳೋಣ. ಇವಾಗ ಇದನ್ನ ತುರ್ಕೊಳ್ಳೋಣ. ನೀರ್ ಜಾಸ್ತಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂಡಿ ಕೂಡ ತಗೋಬಹುದು, ಜ್ಯೂಸ್ ತರ ಮಾಡಿ ಕುಡಿಬಹುದು, ಅದನ್ನ ವೇಸ್ಟ್ ಮಾಡೋದು ಬೇಡ. ಸಣ್ಣದಾಗಿ ಏನು ತುರಿಯೋದು ಬೇಕಾಗಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ತುರಿಯೋಣ. ಈ ತರ ಒಂದೂವರೆ watermelon ಅನ್ನು ತೆಗೆದು ತುರಿದಿಟ್ಕೊಂಡಿದ್ದೀನಿ. ಅರ್ಧ ಮಾತ್ರ ಬಾಕಿ ಇದೆ. ಇಷ್ಟು ಮಾಡ್ಕೊಂಡ್ರೆ ಸಾಕಾಗುತ್ತೆ ಇದು. ಬೇಕಾದ್ರೆ ಇದನ್ನ ಹಿಂಡಿ ನೀರು ಕೂಡ ತಗೋಬಹುದು, ಆದ್ರೆ ನಾನು ನೀರು ತಗೊಳ್ಳಲ್ಲ, ಅದೇ ನೀರಲ್ಲಿ ಬೇಯಿಸಿ ಮಾಡ್ತೀನಿ, ಅದು ತುಂಬಾ ರುಚಿ ಇರುತ್ತೆ. ನೀರು ತೆಗೆದ್ರೆ ಅಷ್ಟು ರುಚಿ ಇರಲ್ಲ. ಬೇಯಿಸೋದು ಮಾತ್ರ ತುಂಬಾ ಹೊತ್ತು ಬೇಯಿಸಿಕೊಳ್ಬೇಕು ಅಂತ ಅಷ್ಟೇನೆ. ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ದಪ್ಪ ತಳದ ಬಾಟ್ಲಿ ಇಟ್ಕೊಂಡಿದ್ದೀನಿ, ಕಲ್ಲಂಗಡಿ ತುರಿಯನ್ನು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು ಫಸ್ಟಿಗೆ. ತುಂಬಾ ಹೊತ್ತು ಬೇಯಬೇಕು ಮಾತ್ರ. ಈ ತುರಿನ ಕಡಿಮೆ ಪಕ್ಷ ಅಂದ್ರೂ ಒಂದು ಮೂವತ್ತು ನಿಮಿಷ ಆದ್ರೂ ಹಾಗೆ ಬೇಯಿಸ್ಕೊಳ್ಬೇಕು. ಆವಾಗ ಇದು ನೀರು ಬರ್ತುತ್ತೆ ಚೆನ್ನಾಗಿ, ಮತ್ತೆ ತುರಿ ಬೇಯ್ಕೊಳ್ಳುತ್ತೆ. ಆಮೇಲಿಂದ ಸಕ್ಕರೆ ಹಾಕೊಂಡು ತುಪ್ಪ ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು. ಒಂದು ಮಧ್ಯಮ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು. ನೋಡಿ ಈ ತರ ಬೆಂದಿದೆ, ನೀರು ಕೂಡ ಚೆನ್ನಾಗಿ ಬತ್ತುತ್ತಾ ಇದೆ.
ನೈಂಟಿ ಪರ್ಸೆಂಟ್ ಜನ ಇದನ್ನ ತಿಂದ್ಬಿಟ್ಟು ಅದರ ಸಿಪ್ಪೆನೆ ಬಿಸಾಕ್ಬಿಡ್ತಾರೆ, ಅದರ ಉಪಯೋಗ ಗೊತ್ತಿರಲ್ಲ. ನೀವು ಈ ವಿಡಿಯೋ ನೋಡಿ ಒಂದ್ಸಲ ಈ ರೆಸಿಪಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದು ಕಲ್ಲಂಗಡಿ ಹಣ್ಣಿನ ತುರಿ ಅಳತೆಯಲ್ಲಿ ಹೇಳೋದಾದ್ರೆ ಒಂದು ಒಂದೂವರೆ ಕೆ ಜಿಯಷ್ಟು ಇತ್ತು. ಅದು ಬೆಂದಾದ್ಮೇಲೆ ಕಡಿಮೆ ಆಗುತ್ತೆ. ಆಮೇಲಿಂದಲೇ ನೀವು ಸಕ್ಕರೆ ಹಾಕೋಬೇಕು. ಫಸ್ಟಿಗೆನೆ ಸಕ್ಕರೆ ಹಾಕೊಂಡ್ರೆ ಜಾಸ್ತಿ ಸಕ್ಕರೆ ಬೇಕಾಗುತ್ತೆ, ಆಮೇಲೆ ಸಿಹಿ ಜಾಸ್ತಿ ಆಗೋಗುತ್ತೆ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ನೀರೆಲ್ಲ ಬತ್ತಿ ಈ ತುರಿ ಬೆಂದ ಮೇಲೇನೆ ಸಕ್ಕರೆ ಹಾಕೊಳ್ಬೇಕು. ನಾ ಫಸ್ಟಿಗೆ ಒಂದು ಮುನ್ನೂರು ಗ್ರಾಮಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಆಮೇಲೆ ಸಿಹಿ ನೋಡ್ಕೊಂಡು ಹಾಕೊಳ್ಳೋಣ. ಜಾಸ್ತಿ ಸಿಹಿ ಆದ್ರೂ ತಿನ್ನಕ್ಕಾಗಲ್ಲ ಹಲ್ವಾ, ಹಾಗಾಗಿ ಫಸ್ಟಿಗೆ ಕಡಿಮೆ ಹಾಕೊಂಡ್ರೆ ಆಮೇಲೆ ಸೇರಿಸ್ಕೊಳ್ಬೋದು ಸಕ್ಕರೆನ. ಸಕ್ಕರೆ ಹಾಕಿದ ಮೇಲೆ ಸ್ವಲ್ಪ ನೀರಾಗುತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಕೈ ಬಿಡದೆ ತಿರುಗಿಸ್ಕೊಳ್ಬೇಕು ಮಾತ್ರ. ನಾನಿಲ್ಲಿ ಯೆಲ್ಲೋ ಕಲರ್ ಫುಡ್ ಕಲರನ್ನು ಹಾಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ. ನಾನು ಹಲ್ವಾ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಹಾಕೊಳ್ತಾ ಇದ್ದೀನಿ ಇಲ್ಲಿ. ಫೈನಲ್ ಆಗಿ ಹಲ್ವಾದಲ್ಲಿ ಚೆನ್ನಾಗಿ ನೀರು ಬತ್ಕೊಂಡಿದೆ ಸಕ್ಕರೆ ಹಾಕಿದ ಮೇಲೆ ಕೂಡ. ನೋಡಿ, ಇವಾಗ ಈ ಟೈಮಲ್ಲಿ ಏಲಕ್ಕಿ ಪೌಡ್ರ್ ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ಫ್ರೈ ಮಾಡ್ಕೋಬೇಕು. ತುಪ್ಪ ಹಾಕಿದ ಮೇಲೆ ಒಂದು ಹದಿನೈದು ನಿಮಿಷ ತುಪ್ಪದಲ್ಲಿ ಫ್ರೈ ಆಗಬೇಕು. ನೀರು ಸ್ವಲ್ಪನೂ ಇರಬಾರ್ದು, ಸಕ್ಕರೆ ಕೂಡ ಈ ಹಲ್ವಾಕ್ಕೆ ಹೀರಿರ್ಬೇಕು ಎಲ್ಲ. ಒಂದು ಕಾಲು ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಎರಡು ಚಮಚ ತುಪ್ಪ ಹಾಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಮನೆಯಲ್ಲೇ ಮಾಡಿದ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಜಾಸ್ತಿ ತುಪ್ಪ ಏನು ಬೇಕಾಗಲ್ಲ. ಇಷ್ಟು ಹಲ್ವಕ್ಕೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಹಲ್ವದಿಂದ ಯಾವಾಗ ತುಪ್ಪ ರಿಲೀಸ್ ಆಗುತ್ತೆ ಆವಾಗ ಫೈನಲ್ ಆಗಿ ಹಲ್ವ ರೆಡಿ ಆಗಿದೆ ಅಂತ ಅರ್ಥ. ನೋಡಿ, ಈ ತರ ಹಲ್ವದಿಂದ ತುಪ್ಪ ರಿಲೀಸ್ ಆಗಬೇಕು. ಇವಾಗ ಹಲ್ವ ರೆಡಿ ಆಗಿದೆ ಅಂತ ಅರ್ಥ. ಇನ್ನೊಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಸೂಪರ್ ಆದ ಕಲ್ಲಂಗಡಿ ಹಣ್ಣಿನ ಹಲ್ವ ರೆಡಿ ಆಗ್ತಿದೆ. ಫೈನಲ್ ಆಗಿ ಸೂಪರ್ ಆದ ಹಲ್ವ ರೆಡಿ ಆಗಿದೆ. ಗ್ಯಾಸ್ ಆಫ್ ಮಾಡ್ಕೊಂಡು ತಣ್ಣಗಾಗಲು ಬಿಡೋಣ. ಫೈನಲ್ ಆಗಿ ಕಲ್ಲಂಗಡಿ ಹಣ್ಣಿನ ಹಲ್ವ ರೆಡಿ ಆಗಿದೆ. ಬಹಳ ಅದ್ಭುತವಾಗಿರುತ್ತೆ. ನಾನು ಟೇಸ್ಟ್ ಮಾಡ್ತೀನಿ ಇವಾಗ.
ಫೈನಲ್ ಆಗಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯ ಹಲ್ವಾ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ತುಂಬಾ ಅದ್ಭುತವಾಗಿರುತ್ತೆ. ತುಂಬಾ ಸುಲಭವಾಗಿ ಕೂಡ ಮಾಡಿ ಹೇಳ್ಕೊಟ್ಟಿದ್ದೀನಿ ನಾನು. ಈಗ ಯಥೇಚ್ಛವಾಗಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಸಿಗುತ್ತೆ. ನೀವು ಕಲ್ಲಂಗಡಿ ಹಣ್ಣನ್ನ ತಂದು ತಿಂದು ಬಿಸಾಡೋದಕ್ಕಿಂತ ಎರಡು ಮೂರು ರೆಸಿಪಿ ಒಂದರಲ್ಲೇನೆ ಮಾಡಬಹುದು. ಇದರ ಪಲ್ಯ ಮಾಡಬಹುದು, ಹಲ್ವಾ ಮಾಡಬಹುದು, ಟೂಟಿ ಫ್ರೂಟಿ ಕೂಡ ಇದರಲ್ಲೇ ಮಾಡಬಹುದು. ನಾನು ನೆಕ್ಸ್ಟ್ ಟೈಮ್ ಟೂಟಿ ಫ್ರೂಟಿದ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಕಲ್ಲಂಗಡಿ ಹಣ್ಣಿನ ಸಿಪ್ಪೆಯಿಂದ. ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಅದ್ಭುತ.